ವೀಕ್ಷಕರ, ದಿನಾಂಕ 1-9-2025ರಂದು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಸರ್ಕಾರಿ ಪ್ರವಾಸಿ ಮಂದಿರದ ಫಂಕ್ಷನ್ ಹಾಲ್ನಲ್ಲಿ ಗರುಡ ನ್ಯೂಸ್ನ ಜಿಲ್ಲಾ ತಾಲೂಕು ವರದಿಗಾರರ ಸಮಾಲೋಚನಾ ಸಭೆ ನಡೆಯಿತು. ವಿಜಯನಗರ, ಬಳ್ಳಾರಿ, ಚಿತ್ರದುರ್ಗ ಮೂರು ಜಿಲ್ಲೆಗಳ ಸರಿಸುಮಾರು 30 ಜನ ವಿವಿಧ ವಿಭಾಗದ ವರದಿಗಾರರ ರಿನ್ಯೂವಲ್ ಐಡಿ ಕಾರ್ಡ್ ಮತ್ತು ಆದೇಶ ಪತ್ರ ವಿತರಣೆ ಮತ್ತು ವರದಿಗಾರರ ಸಮಾಲೋಚನಾ ಸಭೆ ಶಿಸ್ತುಬದ್ಧವಾಗಿ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಎಸ್ ದುರ್ಗೇಶ್ವರವರು ಮಾತನಾಡಿ, ಗರುಡ ನ್ಯೂಸ್ನ ವರದಿಗಾರರು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಿ, ನಿಷ್ಠೂರವಾಗಿ ಕೆಲಸ ಮಾಡಿ ಮತ್ತು ಎದೆಗಾರಿಕೆಯಿಂದ ಕೆಲಸ ಮಾಡಿ ಎಂದು ವರದಿಗಾರರಿಗೆ ಸಲಹೆ ನೀಡಿದರು. ಅವರು ಮುಂದುವರೆದು ಮಾತನಾಡಿ, ಗರುಡ ನ್ಯೂಸ್ನಲ್ಲಿ ಯಾವುದಾದರೂ ಒಂದು ಸುದ್ದಿ ಪ್ರಸಾರವಾದರೆ ಅದು ಸತ್ಯ ಸಂಗತಿಗಳನ್ನು ಬಿತ್ತಾರ ಮಾಡುವ ದಿಟ್ಟ ವಾಹಿನಿ ಎಂದು ಕನ್ನಡಿಗರು ಕೊಂಡಾಡುವಂತಹ ವಾಹಿನಿಯಾಗಿ ನಾಡಿನ ಮನೆ ಮಾತಾಗಲಿ ಮತ್ತು ನಾಡು ನುಡಿ ರಕ್ಷಣೆ ಮತ್ತು ಭ್ರಷ್ಟಾಚಾರವನ್ನು ಎದೆಗಾರಿಕೆಯಿಂದ ಕಾನೂನಿನ ಚೌಕಟ್ಟಿನಲ್ಲಿ ನಿರ್ಮೂಲನೆ ಮಾಡುವಂತಹ ಕೆಲಸ ಗರುಡ ನ್ಯೂಸ್ ಮಾಡಿದಲ್ಲಿ ಸದಾಕಾಲವು ನಾವು ನಮ್ಮ ಸಂಘಟನೆ ಸಂಪೂರ್ಣವಾಗಿ ನಿಮ್ಮ ಬೆಂಬಲಕ್ಕೆ ಇರುತ್ತೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹುಚ್ಚವ್ವನಹಳ್ಳಿ ಮಂಜುನಾಥ ಬಣದ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಮಹೇಶ್ ರವರು ಮಾತನಾಡಿ, ದೀನ ದಲಿತರು ಮತ್ತು ನಾಡಿನ ರೈತರ ಪರವಾಗಿ ಧ್ವನಿ ಎತ್ತುವಂತಹ ಕೆಲಸ ಗರುಡ ನ್ಯೂಸ್ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ಗರುಡ ನ್ಯೂಸ್ ವರದಿಗಾರರು ಯಾವುದೇ ಆಮಿಷಕ್ಕೊಳಗಾಗದೆ ನಿಷ್ಪಕ್ಷಪಾತವಾಗಿ ಧ್ವನಿಯಿಲ್ಲದವರ ಧ್ವನಿಯಾಗಿ ಕೆಲಸ ಮಾಡಿದಲ್ಲಿ ಸದಾಕಾಲ ನಿಮಗೆ ಬೆಂಬಲವಾಗಿ ನಮ್ಮ ರೈತ ಸಂಘಟನೆ ಇರುತ್ತದೆ ಎಂದು ತಿಳಿಸಿದರು. ಅದೇ ರೀತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವಿಜಯನಗರ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಕಂದಗಲ್ಲ ಪರಶುರಾಮರವರು ಮಾತನಾಡಿ, ನಾನು ನಿರಂತರವಾಗಿ ಗರುಡ ನ್ಯೂಸ್ ವಾಚ್ ಮಾಡುತ್ತಿರುವೆ. ಗರುಡ ನ್ಯೂಸ್ ಎಂದರೆ ಒಂದು ಮಹತ್ವವನ್ನು ಕಾಪಾಡಿಕೊಂಡು ಬಂದಿದೆ ಮತ್ತು ನಿರ್ಭಯವಾಗಿ ನಿರ್ಭೀತಿಯಿಂದ ಗರುಡ ನ್ಯೂಸ್ ಕೆಲಸ ಮಾಡುತ್ತಿದೆ ಎನ್ನುವುದಕ್ಕೆ ಹಲವಾರು ಉದಾಹರಣೆಗಳನ್ನು ಕೊಡಬಹುದು. ಕೆಲವು ಭ್ರಷ್ಟ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿಸುವಲ್ಲಿ ಈ ಗರುಡ ನ್ಯೂಸ್ ಮುಖ್ಯ ಪಾತ್ರ ವಹಿಸಿದೆ. ಈ ಮಾಧ್ಯಮದ ವರದಿಗಾರರಾದ ನೀವುಗಳು ಕೂಡ ಅಷ್ಟೇ ಎದೆಗಾರಿಕೆಯಿಂದ ಕೆಲಸ ಮಾಡಿ ಗರುಡ ನ್ಯೂಸ್ನ ಮತ್ತಷ್ಟು ಮಹತ್ವವನ್ನು ಎತ್ತಿ ಹಿಡಿಯುವಂತಹ ಕಾರ್ಯ ನೀವೆಲ್ಲರೂ ಕೂಡ ಮಾಡಬೇಕಿದೆ ಎಂದು ತಿಳಿಸಿದರು. ಈ ಮಾಧ್ಯಮದ ವರದಿಗಾರರಾದ ನೀವುಗಳು ಕೂಡ ಅಷ್ಟೇ ಎದೆಗಾರಿಕೆಯಿಂದ ಕೆಲಸ ಮಾಡಿ ಗರುಡ ನ್ಯೂಸ್ನ ಮತ್ತಷ್ಟು ಮಹತ್ವವನ್ನು ಎತ್ತಿ ಹಿಡಿಯುವಂತಹ ಕಾರ್ಯ ನೀವೆಲ್ಲರೂ ಕೂಡ ಮಾಡಬೇಕಿದೆ ಎಂದು ತಿಳಿಸಿದರು.
ಹುಚ್ಚವನಹಳ್ಳಿ ಮಂಜುನಾಥ ಬಣದ ರೈತ ಸಂಘದ ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಕಾಳಿಂಗೇರಿ ದೇವೇಂದ್ರಪ್ಪರವರು ಮಾತನಾಡಿ, ಗರುಡ ನ್ಯೂಸ್ನ ಪ್ರಧಾನ ಸಂಪಾದಕರಾದ ಮಲ್ಲೇಶ್ ಕಮತೂರಣ್ಣನವರು ಸುಮಾರು 30 ವರ್ಷಗಳ ಸಂಘಟನೆ ಅನುಭವದಿಂದ ತಾವು ಕಂಡಂತ ಭ್ರಷ್ಟತೆಯನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಲು ಗರುಡ ನ್ಯೂಸ್ ಮಾಧ್ಯಮವನ್ನು ಹುಟ್ಟಾಕಿರುವುದು ಮತ್ತು ನಿರ್ಭೀತಿಯಿಂದ ಕೆಲಸ ಮಾಡುತ್ತಿರುವುದು ಒಂದು ಉತ್ತಮ ಸಮಾಜ ಸೇವೆ. ಅದಕ್ಕೆ ವರದಿಗಾರರಾದ ನೀವೆಲ್ಲರೂ ಕೂಡ ನಿಷ್ಪಕ್ಷಪಾತವಾಗಿ ಸುದ್ದಿಗಳನ್ನು ಮಾಡುವುದರ ಮೂಲಕ ಈ ಚಾನೆಲ್ ಅನ್ನು ಗಟ್ಟಿಗೊಳಿಸುವಂತ ಕೆಲಸ ಮಾಡಿ ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮುಖಂಡರಾದ ಎಂ ರಾಮಕೃಷ್ಣ ಹೆಗಡೆ ಅವರು ಮಾತನಾಡಿ, ಇವತ್ತು ಪತ್ರಿಕೋದ್ಯಮದಲ್ಲಿ ಪತ್ರಕರ್ತ ಹೇಗಿರಬೇಕೆಂದರೆ ಕಾನೂನು ಚೌಕಟ್ಟಿನಲ್ಲಿ ನಿಷ್ಠೂರವಾಗಿ ಸುದ್ದಿ ಮಾಡುವ ಒಬ್ಬ ಪತ್ರಕರ್ತನನ್ನು ಕಂಡರೆ ಭ್ರಷ್ಟ ಅಧಿಕಾರಿಗಳು ಬೆಚ್ಚಿ ಬೀಳುವಂತಿರಬೇಕು. ಯಾವುದೇ ಆಮಿಷಕ್ಕೊಳಗಾಗದೆ ನಿರ್ಭೀತಿಯಿಂದ ಸುದ್ದಿ ಮಾಡಿದಲ್ಲಿ ಒಂದು ಉತ್ತಮ ಸಮಾಜ ಕಟ್ಟುವಲ್ಲಿ ಸಾಕ್ಷಿಯಾಗುತ್ತೀರಿ. ಈ ನಿಟ್ಟಿನಲ್ಲಿ ವರದಿಗಾರರು ನಿರ್ಭೀತಿಯಿಂದ ಕೆಲಸ ಮಾಡಿ ಗರುಡ ನ್ಯೂಸ್ ಅನ್ನು ಅತ್ಯಂತ ಮುಖ್ಯ ವಾಹಿನಿಯನ್ನಾಗಿ ಮಾಡಿ ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಪೊಲೀಸ್ ಇಲಾಖೆಯ ಕೊಟ್ರೇಶ್ವರವರು ಮಾತನಾಡಿ, ಪತ್ರಕರ್ತರು ನೈಜ ಪಾರದರ್ಶಕವಾದ ಸುದ್ದಿಗಳನ್ನು ಮಾಡಿದಾಗ ಮಾತ್ರ ಉತ್ತಮ ಸಮಾಜ ನಿರ್ಮಾಣವಾಗಲು ಸಾಧ್ಯ. ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಉತ್ತಮ ಸುದ್ದಿಗಳನ್ನು ಮಾಡುವುದರ ಮೂಲಕ ಸಮಾಜವನ್ನು ತಿದ್ದುವ ಕೆಲಸ ಮಾಡಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗರುಡ ನ್ಯೂಸ್ನಲ್ಲಿ ನಿರಂತರ ಸುದ್ದಿ ಮಾಡಿದ ಮೊಳಕಾಲ್ಮೂರು ವರದಿಗಾರರಾದ ಸೋಮಶೇಖರ ಭಟ್ಟಳ್ಳಿರವರಿಗೆ ಮಾಧ್ಯಮದ ವತಿಯಿಂದ 20,000 ರೂಪಾಯಿ ಗೌರವಧನದ ಚೆಕ್ ನೀಡಿ ಹಾಗೂ ಅವರನ್ನು ಚಿತ್ರದುರ್ಗ ಜಿಲ್ಲಾ ವರದಿಗಾರರನ್ನಾಗಿ ನೇಮಿಸಿ ಐಡಿ ಕಾರ್ಡ್ ಮತ್ತು ಆದೇಶ ಪತ್ರ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಗರುಡ ನ್ಯೂಸ್ನ ಸಹ ಸಂಪಾದಕರಾದ ಕೆಕೆ ಮೆಹಬೂಬ್ ಬಾಷಾ ಮತ್ತು ಗರುಡ ನ್ಯೂಸ್ನ ಮೇಲುಸ್ತುವಾರಿಗಳಾದ ಬೋವಿ ಪದ್ಮಣ್ಣ ಮತ್ತು ಅಬ್ದುಲ್ ಖಾದರ್ ಹಾಗೂ ಬಳ್ಳಾರಿ ಜಿಲ್ಲಾ ವರದಿಗಾರರಾದ ಧನರಾಜ್ ಟಿ ಕುರಿಯರ್ ಮತ್ತು ವಿಜಯನಗರ ಜಿಲ್ಲಾ ವರದಿಗಾರರಾದ ಹೊನ್ನೂರು ಸ್ವಾಮಿ ಪಿಎಚ್ ಮತ್ತು ವಿಜಯನಗರ ಜಿಲ್ಲಾ ಗ್ರಾಮೀಣ ಭಾಗದ ವರದಿಗಾರರಾದ ಮಹೇಶ್ ಎ ಹಾಗೂ ಬೆಳಗಾವಿ ಜಿಲ್ಲಾ ವರದಿಗಾರರಾದ ಚಂದ್ರಪ್ಪ ಬೆಳಗಾವಿರವರ ಸಮ್ಮುಖದಲ್ಲಿ ಮೂರು ಜಿಲ್ಲೆಗಳ ವಿವಿಧ ಭಾಗದ ವರದಿಗಾರರಿಗೆ ಐಡಿ ಕಾರ್ಡ್ ಮತ್ತು ಆದೇಶ ಪತ್ರ ನೀಡುವುದರೊಂದಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮೂರು ಜಿಲ್ಲೆಗಳ ವಿವಿಧ ವಿಭಾಗದ ವರದಿಗಾರರು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಭಾಗಿಯಾಗಿದ್ದರು. ಇದು ಗರುಡ ನ್ಯೂಸ್ನ ವಿಶೇಷ ವರದಿ. ನಾನು ಮಲ್ಲೇಶ್ ಕಮತೂರು.
ಹಾಂ, ಆ ಥರ ಸೈಡ್ ಆದರೆ.
ಆದೇಶ ಪತ್ರ ವಿತರಣೆ ಮಾಡಬೇಕು.
ಮತ್ತು ಈ ವೇದಿಕೆಯ ಕೇಂದ್ರ ಬಿಂದುಗಳು ಅವರು ಕೂಡ ದಲಿತ ಸಂಘರ್ಷ ಸಮಿತಿಯ ಹುಟ್ಟು ಹೋರಾಟಗಾರರು, ಈ Garuda News ಚಾನೆಲ್ನ ಸಂಪಾದಕರಾಗಿರ್ತಕ್ಕಂಥ ಅಣ್ಣನವರಾದ ಕಮ್ತೂರ್ ಮಲ್ಲೇಶ್ ಅಣ್ಣನವರೇ ಮತ್ತು ಬೆಳಗಾಂ ಕಡೆಯಿಂದ ಬಂದಿರತಕ್ಕಂಥ ಅಣ್ಣನವರಾದ ಚಂದ್ರಪ್ಪಣ್ಣನವರೇ, ವಿಜಯನಗರ, ಬಳ್ಳಾರಿ, ಚಿತ್ರದುರ್ಗ ಮೂರು ಜಿಲ್ಲೆಗಳಲ್ಲಿ ವರದಿಗಾರರ ರಿನ್ಯೂವಲ್ ಐಡಿ ಕಾರ್ಡ್ ಮತ್ತು ಆದೇಶ ಪತ್ರ ವಿತರಣೆ ಕಾರ್ಯಕ್ರಮ ಇವತ್ತು ನಡೀತಕ್ಕಂಥ ವಿಚಾರ ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನಾನು ಇಷ್ಟ ಹೇಳೋದು, ನಮ್ಮ ದುರ್ಗೇಶ್ ಬ್ರದರ್ ಇವತ್ತು ಮಹೇಶಣ್ಣವ್ರು ಹೇಳಿದ್ರು, ಕಮ್ತೂರ್ ಮಲ್ಲೇಶಣ್ಣ ಅಂದ್ರೆ ನನಗೆ ಗೊತ್ತಿದ್ದಂಗೆ ಇಡೀ ರಾಜ್ಯದಲ್ಲಿ ಕೂಡ ಕಮ್ತೂರ್ ಮಲ್ಲೇಶಣ್ಣ ಅಂದ್ರೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದ್ರ ಜೊತೆಯಲ್ಲಿ ನೀವೆಲ್ಲ ಏನ್ ಕೆಲಸ ಮಾಡ್ತಾ ಇದ್ರಿ ಅಲ್ಲ, ಅಂದ್ರೆ ಈ Garuda News ಚಾನೆಲ್ ಅವರಿಗೆ ಈ ಮಾತು ಅಗ್ಲಗ್ಲ ನಾನು ಒತ್ತಡ ಮಾಡಿ ಹೇಳ್ತದೆ. ಅಂದ್ರೆ ಒಬ್ಬ ಯಾವ್ದೋ ಒಬ್ಬ ಪ್ರಿನ್ಸಿಪಾಲ ಇವತ್ತೆಲ್ಲೇ ಬಡ ಜನಗಳಿಗೆ ಅನ್ಯಾಯ ಆಗ್ತಂತ ಹೇಳ್ಬಿಟ್ಟು 13-14 ಜನ ಹೊರಗಡೆ ತೆಗಿತಕ್ಕಂಥ ವಿಚಾರ ಬಂತು. ಆಮೇಲೆ ಮಕ್ಕಳಿಗೆ ತೊಂದರೆ ಕೊಟ್ಟರು, ಮಕ್ಕಳು ಲೆಕ್ಕಂದ್ರೆ ಚಪ್ಪಲಿಗಾಲಿ ಹೋದ್ರು, ಏನೆಲ್ಲ ಮಾಡ್ತಕ್ಕಂಥ ವಿಚಾರಗಳು ಕಮ್ತೂರು ಮಲ್ಲೇಶಣ್ಣ ಗಮನಕ್ಕೆ ನಾವು ಹಾಕಿದಾಗೆ ಬೆಂಗಳೂರಿಗೆ ನಮ್ಮ ಜೊತೆಗೆ ಯಾಕಂದ್ರೆ 3ರಿಂದ 4 ಬಾರಿ ಕಮ್ತೂರು ಮಲ್ಲೇಶಣ್ಣವರು ನಮ್ಮ ಜೊತೆಗೆ ಬಂದ್ಬಿಟ್ಟು ಆ ಮನುಷ್ಯನ ಸಸ್ಪೆಂಡ್ ಆಗವರೆಗೆ ಕೂಡ ಬಿಡ್ಲಿಲ್ಲ ಈ ಮನುಷ್ಯ. ಅದಕ್ಕಾಗಿ ಇಂಥ ಒಂದು ಕಮ್ತೂರು ಮಲ್ಲೇಶಣ್ಣರವರು ಇಂಥ ಚಾನೆಲ್ಗಳನ್ನು ಇವತ್ತೇನು ವರದಿಯಾಗಿ ಹೊರಹೊಮ್ಮಸಕ್ಕೆ ಏನು
ಭ್ರಷ್ಟ ಅಧಿಕಾರಿಗಳಾಗಿರ್ಬೋದು, ಭ್ರಷ್ಟ ರಾಜಕಾರಣಿಗಳಾಗಿರ್ಬೋದು, ನೀವೇನಾದ್ರೂ ವರದಿ ಮಾಡಿದ್ದೆ ಕರೆವಾಗಿದ್ರೆ ಅವ್ರು ಯಾವುದೇ ಒಂದು ಉನ್ನತ ಸ್ಥಾನದಲ್ಲಿ ಇರಲಿ, ಅವ್ರನ್ನ ಬಯಲಿಗೆ ಎಳಿಬೇಕಾದ್ರೆ ಸರಿಯಾದಂಥ ಸಾಕ್ಷಿಗಳು ನಿಮ್ಮಲ್ಲಿ ಇದೆ, ನಾವು ಇದನ್ನು ಬಿಡಬಾರ್ದು, ಇವ್ನು ರಾಜೀನಾಮೆ ಕೊಡಿಸ್ಬೇಕು, ಇಲ್ಲ ಅಧಿಕಾರಿನ ಅವನು ಸಸ್ಪೆಂಡ್ ಆದ್ರೂ ಮಾಡಿಸ್ಬೇಕು, ಇಲ್ಲ ಡಿಸ್ಮಿಸ್ ಮಾಡಿಸ್ಬೇಕಂತ ನೀವು ಏನಾದ್ರೂ ವರದಿಗಳನ್ನ ಮಾಡಿದ್ದೇ ಕರೆವಾದ್ರೆ ಎರಡು ಜಿಲ್ಲೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ, ನಮ್ಮ ಉಚ್ಚನಹಳ್ಳಿ ಮಂಜುನಾಥ ಬಣ ಐತಲ್ಲ, ನಾವು ಸುಮ್ಮನೆ ಭಾಷಣದಲ್ಲಿ ಹೇಳೋದಿಲ್ಲ ನಿಮಗೆ.
ಇತ್ತೀಚಿನ ದಿನಗಳಲ್ಲಿ ಪತ್ರಿಕೆ ರಂಗ ಹೋಗಿದೆ, ಪತ್ರಿಕೋದ್ಯಮಗಳಾಗಿದ್ದಾವೆ, ಉದ್ಯಮೆ. ಸೊ ನ್ಯೂಸ್ ಚಾನಲನ್ನು ಸಮೇತಗೂ ನೀವುಗಳನ್ನ ಸತ್ಯಾಸತ್ಯತೆಗಳನ್ನು ಅರ್ಥಕೊಂಡು ಸತ್ಯಕ್ಕೆ ಹತ್ರವಾಗಿರ್ತಕ್ಕಂಥವನ್ನ ಬರೆಯೋದು ಸೂಕ್ತ, ಮತ್ತು ನ್ಯೂಸ್ ಮಾಡೋದು ಸೂಕ್ತ. ನೋಡ್ರಿ, ಈಗ ನಾವು ಬೆಳವಣಿಗೆ ನೋಡ್ಕೊಂತ ಹೋದಾಗೆ ಅನೇಕ ಮಂದಿ ಒಂಥರ ಪಾರ್ಟ್ ಟೈಮ್ ಜಾಬ್ ಆಗಿ ಹತ್ರ ಇರ್ತಕ್ಕಂಥ ಸುಮ್ಮನೆ ಯಾರ ಊಹಾಪೋಹಗಳಿಗೆ ಕಿವಿಗೊಡದೆ ಅಲ್ಲೇನಾದ್ರೂ ಘಟನೆ ನಡೆದಿತ್ತಂದ್ರೆ ನೀವು ಹೋಗಿ ದಯಮಾಡಿ. ಈಗೆಲ್ಲ ಮಾಡ್ತಾರೆ, ಯಾರ್ದೋ ಒಂದು ಮಾಡೋದು ಕಾಪಿ ಮಾಡಿ ಪೇಪರ್ಗಳಿಗೆ ಅವರೇ ಬಂದಿರ್ತಾರೆ. ಅದ್ರಾಗ ಹೆಣ ಇತ್ತಂದ್ರೆ ಇದ್ರಾಗ ಹೆಣ ಬರೆದಿರ್ತಾರೆ. ಬಹಳ ಮಂದಿ ನೋಡಿದ್ವಿ ನಾವು, ಎಲ್ಲ ಕಾಪಿ ಪೇಸ್ಟ್, ಆಮೇಲೆ ಬರೆಯೋದಿಲ್ಲ, ಎಲ್ಲ ಮೊಬೈಲ್ ಹಿಡ್ಕೊಳೋದು ಓದಿಬಿಡೋದು ಹಂಗೆ, ಅದು ಟೈಪ್ ಮಾಡ್ಕೊಂತಾರೆ ಪಾಡಿಗೆ. ಅಂತ ಪತ್ರಕರ್ತರನ್ನು ನಾವು ನೋಡ್ತಾ ಇದ್ವಿ. ಸೊ ನೀವು ಆ ಥರ ಆಗ್ಬಾರ್ದು. ಯಾಕಂದ್ರೆ ನಿಮ್ದು ಒಂದು ಹಿಡಿದಾರ ಅಂತಂದ್ರೆ ಕರೆಕ್ಟಾಗಿ ಆ ನ್ಯೂಸ್ನ ನೋಡ್ತಕ್ಕಂಥದ್ದು ಆಗ್ಬೇಕು. ನಿಮ್ಮ ನ್ಯೂಸ್ ಬಂದ್ರೆ ಇದು ಹತ್ರ ಇರುತ್ತೆ, ಇದು ನಾವು ನೋಡ್ಬೇಕು. ಯಾಕಂದ್ರೆ ನೀವು ಕನಿಷ್ಠ ಒಂದು 5 ನಿಮಿಷ ಅಂತೂ ಬೇಡ, 10 ನಿಮಿಷ ನ್ಯೂಸ್ ಮಾಡಾಕ್ತೀರಿ ಚಾನಲ್ ಅಲ್ಲಿ. ನಾವು ಅದರಲ್ಲಿ ಏನಿದೆ ಅಂತ ನೋಡ್ತಕ್ಕಂಥ ವಿಷಯಗಳನ್ನ ನೀವು ಹಾಕಿದಾಗ ಖಂಡಿತವಾಗ್ಲೂ ಇನ್ನೂ ಸಕ್ಸಸ್ ಆಗುತ್ತೆ.
ಈ ಚಾನೆಲ್ಗಾಗಿ ಸುಮಾರು ಶ್ರಮಪಟ್ಟು ಕಷ್ಟಪಟ್ಟು ಹಳ್ಳಿ ಹಳ್ಳಿಗಳಿಗೆ ತಿರುಗಿ ಕೆಲವೊಂದು ಸರಿ ಅಂದಿರೋರು ಉಂಟು. ಆದರೂ ಅವೆಲ್ಲ ನಾವೆಲ್ಲ ಮನಸ್ಸಿಗೆ ಹಾಕೊಂಡು ಮಲ್ಲೇಶ್ ಕಮತೂರಣ್ಣನವರು ಇಷ್ಟು ವರದಿಗಾರರನ್ನ ವಿಶೇಷವಾಗಿ ಸಂಪಾದನೆ ಮಾಡಿ ಪ್ರಾಮಾಣಿಕವಾಗಿ ಪಕ್ಷಭೇದವಿಲ್ಲದೆ ಚಾನೆಲ್ನ ಕಟ್ಟಿದ್ದಾರೆ. ಅದಕ್ಕಾಗಿ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಎಲ್ಲ ವರದಿಗಾರರ ಕಡೆಯಿಂದ ಕೃತಜ್ಞತಾಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಉದ್ದೇಶ ID card ವಿತರಣೆ ಹಾಗೂ ಆದೇಶ ಪತ್ರ.
ನೀವು ಆ ರೀತಿಯಾಗಿ ಬಳಸ್ಕೋಬೇಕು. ನೀವು ಯಾವ ನಮ್ಮ ಗೆಳೆಯಂದ್ರು, ನೀವು ಯಾವ್ಯಾವ ಸಂಘಟನೆಗೆ ಇದ್ರು, ಎಲ್ಲೆಲ್ಲಿಂದ ಬಂದಿದ್ರು, ಮೂರು ಜಿಲ್ಲೆಯಿಂದ ಎಲ್ಲೆಲ್ಲಿ ಏನೇನು ಕೆಲಸ ಮಾಡಿದ್ರು ಅದು ನಿಮಗೆ ಗೊತ್ತಿರ್ತೈತೆ. ಆದ್ರೂ ಕೂಡ ನಮ್ಮದಿಷ್ಟೇ. ಯಾಕಂದ್ರೆ ಯಾವ್ದಾದ್ರು ಒಂದು ಸ್ಟೇಷನ್ನಾಗ ಅನ್ಯಾಯ ಆದಾಗ PSI ವಿರುದ್ಧವಾಗಿ ಧ್ವನಿ ಎತ್ತಿ ಒಂದು ಟೇಬಲ್ ಬಡಿತಿ ಮಾತಾಡ್ತಕ್ಕಂಥ ತಾಕತ್ತು ಈ ರಾಜ್ಯದಲ್ಲಿ ಮೊದಲಿಂದಲೂ ರೈತ ಸಂಘಟನೆ ಕಾರ್ಯಕರ್ತರಿಗೆ ಮತ್ತು ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರಿಗೆ ಅದು. ಆ ಒಂದು ನಿಟ್ಟಿನಾಗ ನಾವು ಸಂಘಟನೆಯಲ್ಲಿ ಮಾಡಿ ಈಗ ಏನು ಮತ್ತೆ ನೀವು ಎಲ್ಲಿದ್ರು ಕೂಡ ಮೂಲ ಸಂಪಾದಕರು ದಲಿತ ಸಂಘರ್ಷ ಸಮಿತಿ ವ್ಯಕ್ತಿ ಆಗಿರೋದ್ರಿಂದ ತಾವು ಇದನ್ನ ಯಾವಾಗಲೂ ಕೂಡ ಜೊತೆಗಿಟ್ಕೊಂಡು ಹೋಗ್ಬೇಕು. ನಿಮ್ಮದೇ ಆದಂತ ವಿಂಗ್ ಅಂದ್ಕೋಬಾರ್ದು. ನಮ್ಮ ಒಂದು ತಾಯಿ ಬೇರ್ನಾಗಿದ್ದು ದಲಿತ ಸಂಘರ್ಷ ಸಮಿತಿ ರೈತ ಸಂಘಟನೆ ಸಪೋರ್ಟ್ ತಗೊಂಡಾಗ ಮಾತ್ರ ಇದು ಒಂದೆಲ್ಲೋ ಒಂದ್ ಕಡೆ ಮುಂಚೂಣಿಗೆ ಬರ್ತದಂತ ನನ್ನ ಅಭಿಪ್ರಾಯ. ಯಾಕಂತಂದ್ರೆ ಈಗ ಮೂಲ ಸಂಘಟನೆ ಆಗಿರೋದ್ರಿಂದ ಯಾವಾಗ್ಲೂ ಕೂಡ ಈಗ ನಮಗೂ ಒಂದು ಯಾವ್ದಾದ್ರು ಒಂದು ಅನ್ಯಾಯ ನಡೀತೈತೆ, ಸಭೆಗಳು ನಡೀತಾವಂದ್ರೆ ಅಲ್ಲಿ ಯಾರಾದ್ರೂ ಒಬ್ರು DSS ಹುಡುಗರು ಇಲ್ಲ ರೈತ ಸಂಘಟನೆ ಹುಡುಗರು ಹೋದ್ರೆ ಅವ್ರು ಯಾರು ಅಂತ, ಅವ್ನ ಯಾಕೆ ಬಂದ, ಅವ್ನ್ದು ಏನೋ ಕತೆ ಇಲ್ಲ ಅಂತೇಳಿ ಎಲ್ಲರೂ ನಮ್ಮ ಮೇಲೆ ಕಣ್ಣಿರ್ತತೆ. ಯಾಕೆ ಇರ್ತದೆ ಅಂದ್ರೆ ನಮಗೆ ಒಂದು ಸ್ಟಡಿ ಕ್ಯಾಂಪಸ್ಸು, ನಮಗೆ ಇಲ್ಲಿರ್ತಕ್ಕಂಥ ಒಂದು ನೇರವಾಗಿರ್ತಕ್ಕಂಥ ಒಂದು ಅನುಭವ, ಮತ್ತೆ ನಮ್ಮ ಹಿರಿಯ ಲೀಡರ್ಗಳು ಮಾರ್ಗದರ್ಶಕನ ಇರೋದ್ರಿಂದ DSS ಹುಡುಗರಿಗೆ ಆಗಿರ್ಲಿ ರೈತ ಸಂಘಟನೆಗೆ ಆಗಿರ್ಲಿ ಜೊತೆಯಿಂದ ಅವ್ರನ್ನ ತಿದ್ದಿರಿ, ದಾರಿಗೆ ತಂದಿರಿ. ಇನ್ನು ಮೇಲಾದ್ರೂ ಕೂಡ ಇನ್ನು ನಿಮ್ ಜೊತೆಗೆ ನಾವು ಯಾವಾಗಲೂ ಇರ್ತೀವಿ. ಒಂದು ವಿಶೇಷವಾಗಿ ವರದಿ ಆಗ್ಲಿ. ಆಮೇಲೆ ಈ ಮೂರು ಜಿಲ್ಲೆಗೆ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಇದ್ರಲ್ಲಿ ಏನಾದ್ರೂ ಸ್ಯಾಲ್ರಿ ಸಿಗ್ತದ, ಇದ್ರಾಗ ಏನಾದ್ರು ಸಂಭಾವನೆ ನಮ್ ತಿಂಗಳಿಗೆ ಇಷ್ಟು ಸಂಬಳ ಇರ್ತದ ಅಂತೇಳಿ ಕೆಲಸ ಮಾಡೋದಾದ್ರೆ ನಿಜವಾಗ್ಲೂ ಈ ಸಾಮಾಜಿಕವಾಗಿ ತಿದ್ದಕ್ಕಾಗಲ್ಲ.
ಕಾಮನ್ ಆಗಿ ಸಂಸಾರ ಇರ್ತತೆ, ಸಮುದಾಯ ಮತ್ತೆ ನಮ್ಮ ಒಂದು ವೈಯಕ್ತಿಕ ಜೀವನ ನೋಡ್ಕೋಬೇಕು. ಅದ್ರ ಜೊತೆಗೆ ಎಲ್ಲಿ ಸೋರ್ಸ್ ಇರ್ತತೆ, ಎಲ್ಲಿ ಏನ್ ಮಾಡ್ಬೇಕು, ಎಲ್ಲಿ ಇಲ್ಲ, ಯಾವ್ದನ್ನ ದೌರ್ಜನ್ಯಗಳು ದಬ್ಬಾಳಿಕೆಗಳು ಆದಾಗ ಯಾವನೋ ಇನ್ನೊಂದು ಗುಂಪಿನೇನು ಆ ಟೈಮ್ನಾಗ ಅವ್ರನ್ನ ಹೆಂಗ್ ಕನ್ವಿನ್ಸ್ ಮಾಡ್ಕೋಬೇಕು, ಅವ್ರನ್ನ ನಿಮ್ ಜೊತೆ ಹೆಂಗ್ ಇಟ್ಕೋಬೇಕು, ಈ ರೀತಿಯಾಗಿ ಒಟ್ಟಾರೆಯಾಗಿ ಹೋಗಿ ಒಂದು ಚಾನಲ್ ಭಯ ಹುಟ್ಟಿಸ್ತಕ್ಕಂಥ ಎಮ್ಮರವಾಗಿ ಬೆಳೀಲಿ. ಮುಂದಿನ ದಿನಗಳ Garuda News ಅಂತಂದ್ರೆ ಈ ದಲಿತ ಸಂಘರ್ಷ ಸಮಿತಿಯವ್ರು ಬಂದ್ರಪ್ಪ ಅಂತ ಅಂತಂದ್ರಲ್ಲ, ದಲಿತ ಸಂಘರ್ಷ ಸಮಿತಿ Garuda News ಎಲ್ಲೂ ಸೇರಿ ಈ ಸಾಮಾಜಿಕ ವ್ಯವಸ್ಥೆ ಒಳಗಡೆ ತಿದ್ದುತ್ತಾರೆ ಇವರು. ಇವ್ರ ಜೊತೆಗೆ ಎಲ್ಲ ಸಂಘಟನೆ ಕೈ ಜೋಡಿಸ್ಯಾರ ಅಂತಕ್ಕಂಥ ವಾತಾವರಣ ಕೂಡ ಬೆಳಿಲಿ ಅಂತ ಹೇಳಿ ಇಷ್ಟೊತ್ತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು.
ಎರಡು ನ್ಯೂಸಿನ ಮೂರು ಜಿಲ್ಲೆಯ ವರದಿಗಾರರ ಹಾಗೂ ID card ಮತ್ತು ಆದೇಶ ಪತ್ರ ಕೊಡುವ ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದ ರೂವಾರಿಗಳು ಹಾಗೂ ಉಸ್ತುವಾರಿಗಳು ಗರುಡ ನ್ಯೂಸಿನ ಸಂಸ್ಥಾಪಕರಾದಂಥ ಇಡೀ ವಿಜಯನಗರ ಒಂದು ಸಮಾಜ ಕಲ್ಯಾಣ ಅಧಿಕಾರಿ ತಲೆ ತಗ್ಗಿಸುವಂತ ವಿಚಾರವನ್ನು ಅವ್ರಿಗೆ ಹೇಳಿ ಅವ್ರು ಇಮಿಡಿಯೇಟ್ಲಿ ಬೆಂಗಳೂರು ಮಟ್ಟ ಅಡ್ಡಾಡಿ ಅವ್ರನ್ನ ಸಸ್ಪೆಂಡ್ ಮಾಡಿದಂತ ಒಂದು ಕೀರ್ತಿ ಯಾವುದೇ ಹೈಫೈ ಚಾನೆಲ್ಗಳು ಇದ್ರೆ ಎಲ್ಲಾ ಚಾನೆಲ್ಗಳು ಬಿಟ್ಟು ಕೀರ್ತಿ ಇದ್ರೆ ಅದು ಗರುಡ ಚಾನೆಲ್. ಅಂತ ಸಾಧನೆಗಳನ್ನು ನಮ್ಮ ಮೂರು ಜಿಲ್ಲೆಯ ವರದಿಗಾರರು ಮಾಡ್ಬೇಕಂತ ಹೇಳ್ತಾ ನಮ್ಮ ದುರ್ಗೇಶ್ ಅಣ್ಣನವರು ಹೇಳಿದ್ರು ಸ್ಟಾರ್ಟಿಂಗು, ಯಾವುದೇ ಆಮಿಷ ಬೇಡ, ಎಲ್ಲರೂ ಇಲ್ಲಿ ವರದಿಗಾರರಿದ್ದಾರೆ, ನಾನು ವರದಿಗಾರ, ನೀನು ವರದಿಗಾರ, ಆವು ಬೇಡ. ಇದರಲ್ಲಿ ಎಲ್ಲಾ ವರದಿಗಾರರಲ್ಲಿ ಎರಡೆಲ್ಲ ನ್ಯೂಸಿನಲ್ಲಿ ಅದರಲ್ಲಿ ಗೌರವ ಕೊಟ್ಟಂತ ಮಲ್ಲೇಶಣ್ಣ ನಾವು ಈ ಗರುಡ ನ್ಯೂಸಿಗೆ ನಾವು ಸದಾ ಯಾವಾಗ್ಲೂ ಅವ್ರಿಗೆ ಚಿರಋಣಿಯಾಗಿರ್ತೀವಿ. ನಮ್ಮ ಬಡ ರೈತರಿಗೆ ಯಾವ್ದಾದ್ರು ಅನ್ಯಾಯ ಆದ್ರೆ ನಿಮ್ ಜೊತೆಗೆ ನಾವು ಇರ್ತೀವಿ. ಎಲ್ಲ ಅಧಿಕಾರಿಗಳಿಗೆ ನಮ್ಮ ಗರುಡ ಚಾನೆಲ್ ಅಂದ್ರೆ ಆ ಟೂನ್ ಹೋಗೈತಂದ್ರೆ ಎಲ್ಲರೂ ಒಂಥರ ಸಂಡೂರು ತಾಲೂಕು ಮೂರು ಜಿಲ್ಲೆಗೆ ಒಂದು ಟೂನ್, ಆ ಗರುಡ ಟೂನ್ ಬಂದ್ರೆ ಸಾಕು ಬೆಚ್ಚುಗಳು ಅಂತ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡ್ರಿ ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಂಡ ಎಲ್ಲರಿಗೂ ಧನ್ಯವಾದ.
ಇವತ್ತೇನು ಚಿತ್ರದುರ್ಗ ಮತ್ತು ವಿಜಯನಗರ ಹಾಗೂ ಬಳ್ಳಾರಿ ಮೂರು ಜಿಲ್ಲೆಯ ಜಿಲ್ಲಾ ಮತ್ತು ತಾಲೂಕು ಮತ್ತು ಹೋಬಳಿ ವರದಿಗಾರರ ಒಂದು ಆದೇಶ ಪತ್ರಗಳನ್ನು ವಿತರಣೆ ಮಾಡತಕ್ಕಂತಹ ಮತ್ತು ಸಮಾಲೋಚನಾ ಸಭೆಯನ್ನ, ತದನಂತರ ಆದೇಶ ಪತ್ರಗಳನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಏನು ಅನ್ಕೊಂಡಿದ್ದೀವಿ. ಈ ಚಿತ್ರದುರ್ಗ, ಬಳ್ಳಾರಿ, ವಿಜಯನಗರ ಈ ಮೂರು ಜಿಲ್ಲೆಯನ್ನು ಮಾತ್ರ ಯಾಕೆ ಇಲ್ಲಿ ಕರೆದಿದ್ದೀವಿ ಅಂತಂದ್ರೆ ಬೇರೆ ಜಿಲ್ಲೆಯವರಿಗೆ ಇದು ದೂರ ಆಗೋದ್ರಿಂದ ಈ ಮೂರು ಜಿಲ್ಲೆಯವ್ರನ್ನ ಮಾತ್ರನೇ ಕರೆದಿದ್ದೀವಿ. ಸರಿಸುಮಾರಿಗೆ ಆಲ್ರೆಡಿ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲಾ ಜಿಲ್ಲೆಗಳಲ್ಲಿ ಕೂಡ ಒಂದು ಹಂತಕ್ಕೆ ಕಾರ್ಯ ನಿರ್ವಹಿಸ್ತಾ ಇದೆ. ಹಂಗಾಗಿ ದಯಮಾಡಿ ನೀವು 1.5 ಗಂಟೆಗಳ ಕಾಲ ನೀವು ಪರಿಪೂರ್ಣ ವರದಿಗಾರರಾಗಿ ಹೊರ ಹೋಗ್ಬೇಕಂತಂದ್ರೆ ನಿಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಒಂದು ಗಂಟೆಗಳ ಕಾಲ, ಯಾಕಂದ್ರೆ ಎಲ್ಲರೂ ಕೂಡ ಇವತ್ತು ಬ್ಯುಸಿ ಇದ್ದೀರಿ, ನಿಮ್ಮ ಎಲ್ಲ ಶೆಡ್ಯೂಲ್ಗಳನ್ನ ಬದಿಗೊತ್ತಿ 1.5 ತಾಸುಗಳ ಕಾಲ ನಮಗೆ ಕಾಲಾವಕಾಶ ಕೊಡಬೇಕಂತ ಫಸ್ಟ್ ಆಫ್ ಆಲ್ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ತದನಂತರ ಈಗ ರಾಮಕೃಷ್ಣ ಹೆಗಡೆ ಅವರು ಹೇಳಿದಾಗೆ ನಮ್ಮ ದುರ್ಗೇಶ್ ಅಣ್ಣವರು ಮತ್ತು ಇನ್ನಿತರರು ಹೇಳಿದಾಗೆ 6/25ರಿಂದ 14/6/26ರವರೆಗೆ, ಉದಾಹರಣೆಗೆ ಒಂದು ಡೇಟ್ ಹೇಳ್ತಾ ಇದ್ದೇನೆ ನಾನು. ಅದರಲ್ಲಿ ಯಥೇಚ್ಛವಾಗಿ ಮತ್ತು ಪರಿಪಕ್ವವಾದಂಥ ಸುದ್ದಿಗಳನ್ನ, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡ್ತಕ್ಕಂಥ ಸುದ್ದಿಗಳನ್ನ, ಆಮೇಲೆ ಭ್ರಷ್ಟತೆಯನ್ನು ಹೋಗಲಾಡಿಸ್ತಕ್ಕಂಥ ಸುದ್ದಿಗಳನ್ನ, ಬ್ರದರ್ ಹೇಳಿದ ಹಾಗೆ ಕಂದಗಲ್ಲು ಮುರಾರ್ಜಿ ಪ್ರಿನ್ಸಿಪಾಲ್ ನಾವು ಸಸ್ಪೆಂಡ್ ಮಾಡ್ತಕ್ಕಂಥ ಇದರಲ್ಲಿ ಯಾವುದೇ ರೀತಿ ಹಣಕ್ಕೆ ಆಮಿಷಕ್ಕೆ ಒಳಗಾಗದೆ ನಿರಂತರವಾದ ಸುದ್ದಿಗಳನ್ನು ಕೊಡ್ತಾ, ಆಮೇಲೆ ಭ್ರಷ್ಟತೆಯನ್ನು ಹೋಗಲಾಡಿಸಲಿಕ್ಕೆ ತಮ್ಮಿಂದ ಎಷ್ಟು ಸಾಧ್ಯನಷ್ಟು ಶ್ರಮ ಪಡ್ತಕ್ಕಂಥ ಒಂದಷ್ಟು ಸುದ್ದಿಗಳನ್ನ ಕಳಿಸ್ತಕ್ಕಂಥ ಒಬ್ಬ ವರದಿಗಾರನಿಗೆ ನಾವು ಗೌರವಧನವಾಗಿ ಒಂದು ಚೆಕ್ ಅನ್ನು ವಿತರಣೆ ಮಾಡ್ತಕ್ಕಂಥದ್ದನ್ನ ನಾವು ನಮ್ಮ ಸ್ನೇಹಿತರು ಒಂದು ಡಿಸೈಡ್ ಮಾಡ್ಕೊಂಡು ಇವತ್ತು ಒಬ್ಬರಿಗೆ ನಾವು ಅದನ್ನ ಕೊಡ್ತಾ ಇದ್ದೀವಿ. ಅದು ಇನ್ನು ಫ್ಯೂಚರ್ ನೀವೆಲ್ಲರೂ ಸೇರಿ ಈ ಒಂದು ಮಾಧ್ಯಮವನ್ನ ಚೆನ್ನಾಗಿ ಬೆಳೆಸಿದ್ರೆ ವಾಚ್ ಅವರ್ ಮುಖಾಂತರ ನಮಗೆ ಪೇಮೆಂಟ್ ಜಾಸ್ತಿ ಆಗುತ್ತೆ. ನಮ್ಮ ಚಾನಲ್ಗೆ ಪೇಮೆಂಟ್ ಜಾಸ್ತಿ ಜಾಸ್ತಿ ಆದಂತ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಕೂಡ ನಿಮಗೆ ತಿಂಗಳಿಗೆ ಒಂದಿಂತಿಷ್ಟು ಅಂತ ಹೇಳ್ಬಿಟ್ಟು ನಾವು ಏನೋ ಗೌರವಧನವನ್ನು ಕೊಡ್ತಕ್ಕಂಥ ಒಂದು ಪ್ರಯತ್ನ ಖಂಡಿತವಾಗ್ಲೂ ಕೂಡ ನಾವು ಮಾಡ್ತೀವಿ. ಬಟ್ ಅದನ್ನ ಆ ಒಂದು ವಾಚ್ ಅವರ್ ಬರ್ತಕ್ಕಂಥ ರೀತಿಯಲ್ಲಿ ನೀವು ಸುದ್ದಿಗಳನ್ನು ಕಳಿಸಿದಾಗ ಮಾತ್ರ ಅದು ಬರ್ಲಿಕ್ಕೆ ಸಾಧ್ಯತೆ ಐತೆ. ಆ ಕೆಲಸವನ್ನು ನೀವೆಲ್ಲರೂ ಕೂಡ ಮಾಡಿದಾಗ ಮುಂದಿನ ದಿನಮಾನಗಳಲ್ಲಿ ಮಾಸಿಕವಾಗಿಯೋ ಅಥವಾ ತ್ರೈಮಾಸಿಕವಾಗಿಯೋ ನಿಮಗೆ ನಮ್ಮ ಒಂದು ಮಾಧ್ಯಮದಿಂದ ಗೌರವಧನವನ್ನು ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ. ಅದು ಬಿಟ್ಟು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ಒಂದು ಗೌರವಧನಕ್ಕೆ ಭಾಜನರಾಗಿರ್ತಕ್ಕಂಥ ಆ ಒಂದು ವ್ಯಕ್ತಿಯ ಹೆಸರನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ. ಆ ಒಂದು ಭಾಗ್ಯ ನಮಗೆ ಕೊಟ್ಟಿರ್ತಕ್ಕಂಥದನ್ನ ನಿಜವಾಗ್ಲೂ ಮಲ್ಲೇಶ್ ಕಮತೂರಣ್ಣವರಿಗೆ ಅಭಿನಂದನೆ. ಅವರು ಯಾರು ಅಂತಂದ್ರೆ BM Somashekar ಅವರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಮ್ಮಿಂದಲೂ ಸಮೇತಗೂ ಪದವಿ ಬರಲಿ ಅವ್ರಿಗೆ. ಇಲ್ಲ, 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 ಹಂಗ ನಿಂತು ಬಿಡ್ರಿ. ಹಾಕಿ ಶಾಲ ಹಾಕು.
ಯಾವ್ದೋ ಒಂದು ಹಾಕಿ ಆಮೇಲೆ.
ಯಾರೋ ಒಂದು ಕೊಡ್ರಿ.
ಹಿಡ್ಕೊಳ್ರಿ, ಹಿಡ್ಕೊಳ್ರಿ, ಕೈ ಹಿಡ್ಕೊಳ್ರಿ, ಹಿಡ್ಕೊ.
ಮಹೇಶಣ್ಣ.
ಹಂಗೆ ಹಿಡ್ಕೊಳ್ರಿ ಕೈ, ಹಂಗೆ ಒಬ್ರಿಗೊಬ್ರು ಹಿಡ್ಕೊಳ್ರಿ, ಹಂಗೆ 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 ಇನ್ನೂ ಸ್ವಲ್ಪ ಹಿಂದೆ ಸರ್ಕೊಳ್ರಿ.
ಸ್ವಲ್ಪ ಸರ್ಕಪ್ಪ.
ಫೋಟೋ ಕರೆಕ್ಟಾಗಿ ಕವರ್ ಮಾಡ್ರಿ, ವಿಡಿಯೋ ಕವರೇಜ್ ಮಾಡಿ.
ಪರ್ಸಣ್ಣ.
ಓಕೆ
ಓಕೆ.
ಅಣ್ಣ, ಅಭಿನಂದನೆಗಳು. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚಾಗಿ ಇದಕ್ಕೆ ಭಾಜನರಾಗಿ.
ಗುರುತಿಸಿ ನಮಗೆ ಈ ಒಂದು ಕಾಣಿಕೆಯನ್ನು ನೀಡಿದ್ದಕ್ಕೆ ನಾನು ಬಹಳ ಚಿರಋಣಿಯಾಗಿರ್ತೇನೆ.
ಈಗ ನೂತನ ಬಳ್ಳಾರಿ ಜಿಲ್ಲಾ
ಮುಂದೆ ನೋಡಕ್ಕೆ ಹೋಗ್ಬಿಡ್ಬೇಕು.
ಸೆಂಟ್ರ್
ಇವರು ನಡುವು ಬಂದ್ಬಿಡ್ಬೇಕು.
ಮುಖಂಡರು ಅವ್ರನ್ನ ಶಾಲು ಮತ್ತು ಹಾಕುವ ಮುಖಾಂತರ
ಪದ್ಮಣ್ಣ ಸ್ವಲ್ಪ ಸೈಡು, ಹಾಂ, ಆ ಥರ ಸೈಡ್ ಆದರೆ
ಐಡಿ ಕಾರ್ಡ್ ಮತ್ತು ಆದೇಶ ಪತ್ರ ವಿತರಣೆ ಮಾಡಬೇಕು. ಬೆಳಗಾವಿಯಿಂದ ಬಂದಿದ್ದಾರೆ ಅವರು.
ಕೊಡಿ, ಅದೊಂದು ಪತ್ರ ಕೊಡಿ. ಅದು
ಸದ್ಯ ಯಾವುದೋ ಒಂದು ಹಾಕ್ರಿ.
ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ ಸರ್. ಆ ಕಡೆ.
ಈ ಎಲ್ಲ ವರದಿಗಾರ ಬಂದಿದ್ರೆ ಕೇಳಿಸ್ಕೊಳ್ಳಿ, ನನ್ನ ಸ್ಥಾನದಲ್ಲಿ ನಿಂತುಕೊಂಡು ಸಾಕಷ್ಟು ಕೆಲಸಗಳನ್ನ ಮಾಡಿರ್ತಕ್ಕಂಥ ಕೆ ಕೆ ಮೆಹಬೂಬ್ ಬಾಷರ್ ಅವರು ಕೇವಲ ತಾಲೂಕು ವರದಿಗಾರರಾಗಿದ್ರು. ಅವರು ಈ ಕ್ಷಣದಿಂದ ಇವತ್ತಿನಿಂದ ನಮ್ಮ ಮಾಧ್ಯಮದ ಸಬ್ ಎಡಿಟರ್ ಆಗಿ, ಅವ್ರಿಗೆ ಈಗಲೂ ಕೂಡ ಗೊತ್ತಿಲ್ಲ, ಸಬ್ ಎಡಿಟರ್ ಆಗಿ ನಾನು ಆದೇಶ ಪತ್ರವನ್ನು ರೆಡಿ ಮಾಡಿದ್ದೀನಿ ಮತ್ತು ಐಡಿ ಕಾರ್ಡ್ಗಳನ್ನು ಕೂಡ ರೆಡಿ ಮಾಡಿದ್ದೀನಿ. ಅವರು ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಎಲ್ಲ ಕುಂದುಕೊರತೆಗಳಿಗೆ ಅವರು ನಿಂತ್ಕೊಂಡು ಅವ್ರು ಕೆಲಸ ಮಾಡಬೇಕಾಗಿ ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ಕಿವಿ ಮಾತು ಕೂಡ ಹೇಳ್ತಾ ಇದ್ದೀನಿ.
ಹಿಡ್ಕಣ.
ಓಕೆ, ಆಯ್ತು.